ಅಳಿವಿನಂಚಿನಲ್ಲಿರುವ ಅಪರೂಪದ ಹಲಸಿನ ತಳಿಗಳನ್ನು ಸಂರಕ್ಷಿಸಿ ಬೆಳೆಸುವ ಹಾಗೂ ಬೆಳೆಗಾರರನ್ನ ಆರ್ಥಿಕವಾಗಿ ಸದೃಢಗೊಳಿಸುವ ಅಗತ್ಯವಿದೆ ಎಂದು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕ ಡಾಕ್ಟರ್ MB Dushyant Kumar ಹೇಳಿದರು. ಇಂದು ಮಲೆನಾಡಿನ ವಿಶಿಷ್ಟ ಹಲಸಿನ ತಳಿಗಳಾದ ಹಳದಿ ರುದ್ರಾಕ್ಷಿ, JAR, orange RPN, ಕೆಂಪು ರುದ್ರಾಕ್ಷಿ DSV ಮತ್ತು ರೆಡ್ RTB ತಳಿಗಳ ನವದೆಹಲಿ ಭಾರತ ಸರ್ಕಾರದ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದಲ್ಲಿ ನೋಂದಣಿಗೊಂಡು ಮಾನ್ಯತೆ ಪಡೆದಿವೆ ಎಂದು ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಇನ್ನು ಈ 4 ತಳಿಗಳ ಕುರಿತು ಸುಮಾರು 3-4 ವರ್ಷಗಳಿಂದ ಸಮಗ್ರ ಅಧ್ಯಯನ ನಡೆಸಿ ಸಂಪೂರ್ಣ ಮಾಹಿತಿಯನ್ನ ನವದೆಹಲಿಯ ತಳಿ ಸಂರಕ್ಷಣೆ ಮತ್ತು ರೈತ ಹಕ್ಕುಗಳ ಪ್ರಾಧಿಕಾರಕ್ಕೆ ಸಲ್ಲಿಸಲಾಗಿತ್ತು. ಪ್ರಾಧಿಕಾರದಿಂದ ನೇಮಕಗೊಂಡ ತಜ್ಞ ವಿಜ್ಞಾನಿಗಳು 2 ಬಾರಿ ಸ್ಥಳ ಪರಿಶೀಲನೆ ನಡೆಸಿ ವಿವರವಾದ ಮಾಹಿತಿಯನ್ನ ಸಂಗ್ರಹಿಸಿ ಅಂತಿಮವಾಗಿ ನೋಂದಣಿಗೆ ಅರ್ಹವೆಂದು ಶಿಫಾರಸು ಮಾಡಿದ ಹಿನ್ನೆಲೆಯಲ್ಲಿ ನೋಂದಣಿ ಕಾರ್ಯ ಪೂರ್ಣಗೊಂಡು ಪ್ರಮಾಣ ಪತ್ರ ದೊರಕಿರೋದು ಹರ್ಷದ ಸಂಗತಿ ಎಂದರು.
ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಟ್ಟ ಸಂಶೋಧನಾ ನಿರ್ದೇಶಕರಾದಂಥ ಡಾಕ್ಟರ್ BM Dushyant Kumar sir ಅವರನ್ನು ಸ್ವಾಗತಿಸ್ತಾ ಅವರು ತಳಿಯ ಕೆಲವು ಮಹತ್ವದ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ಥರ ದಕ್ಷಿಣ ಭಾರತದಲ್ಲಿ 6 ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಪ್ರಾದೇಶಿಕ ಕಚೇರಿ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿರುವುದು ಬಹಳ ಹೆಮ್ಮೆಯ ವಿಚಾರ. ಅದರ ಈ 4 ತಳಿಗಳ ಈ ರೈತರ ನಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಕಳೆದ 2-3 ವರ್ಷಗಳಿಂದ ಈ 4 ತಳಿಯ ಸಮಗ್ರ ಅಧ್ಯಯನವನ್ನು ಮಾಡಿ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ
ಈ ಗಿಳಿಗೆ ಸಹ ನಮ್ಮಲ್ಲಿ ಮಾನ್ಯತೆ ಸಿಕ್ತು ಅಂತ ಖುಷಿ ಆಯಿತು. ಇಷ್ಟು ಹೇಳಿ ನನಗೆ ಮಾತನಾಡಲಿಕ್ಕೆ.
ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವತಿಯಿಂದ ಮತ್ತು ರಾಷ್ಟ್ರೀಯ ಅಂದರೆ PPFRI, ನಾವು ಯಾವುದೇ ತಳಿಯನ್ನು ಸಂರಕ್ಷಣೆ ಮಾಡೋದಕ್ಕೆ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆಯಿಂದ 4 ಹಲಸಿನ ತಳಿಗಳನ್ನು ನೋಂದಣಿ ಕಾರ್ಯ ಮುಗಿದಿದೆ. ಈ 4 ತಳಿಗಳಲ್ಲಿ ವಿಶೇಷ ಗುಣಗಳಿದೆ. ಆ ವಿಶೇಷ ಗುಣಗಳಲ್ಲಿ ಅದರಲ್ಲೂ 4 ತಳಿಗಳನ್ನು ನಾವು ನೋಡೋದಾದರೆ ಮೊಟ್ಟ ಮೊದಲನೇ ತಳಿ ಹಳದಿ ರುದ್ರಾಕ್ಷಿ. ರುದ್ರಾಕ್ಷಿ ಅನ್ನೋದು ನಿಮಗೆ ಗೊತ್ತಿದೆ. ಹಳದಿ ರುದ್ರಾಕ್ಷಿ, ಹಳದಿ ರುದ್ರಾಕ್ಷಿ ಹಣ್ಣು ಅವರು ನಮ್ಮ ರೈತರಾದ ಶ್ರೀಯುತ ಅನಂತ ಮೂರ್ತಿಯವರು ರಿಬ್ಬಂಪೇಟೆ ಮತ್ತು ಹೊಸನಗರ ತಾಲೂಕು ರಿಬ್ಬಂಪೇಟೆಯಲ್ಲಿ ಸುಮಾರು 30-40 ವರ್ಷದಿಂದ ಈ ತಳಿಯನ್ನು ಸಂರಕ್ಷಣೆ ಮಾಡಿದ್ದಾರೆ. ಈ ಉದ್ದೇಶ ಇಷ್ಟೇ, ನಮ್ಮ ರೈತರ ತಳಿಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಸಂರಕ್ಷಣೆ ಯಾಕೆ ಮಾಡ್ತೀವಿ ಅಂದರೆ, ಈ ಒಂದು ತಳಿಗಳಲ್ಲಿ ವಿಶೇಷ ಗುಣಗಳಿರುತ್ತೆ. ಮೊದಲನೇದಾಗಿ ನಾವು ಆ ತಳಿಗಳಲ್ಲಿ ಹೆಚ್ಚಿನ ಇಳುವರಿ ಇರಬೇಕಾಗುತ್ತೆ. ಆ ಹೆಚ್ಚಿನ ಇಳುವರಿನಲ್ಲಿ ಆ ಕಾಯಿಗಳು, ಆ ಮರದ ಕಾಯಿಗಳು ನಂಬರ್ಸ್ 25 ಇರುತ್ತೆ, ಒಂದೊಂದು ಸಲ 40 ಇರುತ್ತೆ, 50 ಇರುತ್ತೆ. ಇದು ಒಂದು ಗುಣ. ಇದ್ರ ಜೊತೆಗೆ ಆ ತಳಿಯ ಅಂದರೆ ಆ ಹಣ್ಣಿನ ಆಕಾರ ಇರ್ಬೋದು, ಹಣ್ಣಿನ ವಿವಿಧ ವಿವಿಧ ಅಂದರೆ ಈಗ ಹಳದಿ ತಳಿ ಅಂತ ಹೇಳಿದ್ನಲ್ಲ, ಅದೇ ರೀತಿ ಬೇರೆ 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 ಕಲ್ಲರ್ಸ್ ಇರ್ಬೋದು. ಆಮೇಲೆ ಹಣ್ಣಿನ ರುಚಿ, ಯಾಕೆಂದರೆ ಈ ಹಣ್ಣಿನ ರುಚಿ ಇದೆಯಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ, ಹಣ್ಣಿನ ರುಚಿನಲ್ಲಿ ಸಾಕಷ್ಟು ವಿಧಾನಗಳಿದ್ದಾವೆ. ಇದ್ರ ಜೊತೆಗೆ ಈ ತಳಿ ವಿಶೇಷ ಅಂದರೆ ಸಿಹಿ ಟೇಸ್ಟ್ಗಳಲ್ಲಿ ಈಗ 4 ತಳಿಗಳಲ್ಲಿ 4 ತಳಿಗಳು ಅಧ್ಯಯನ ಮಾಡಿದಾಗ ನಮ್ಮ ವಿಜ್ಞಾನಿಗಳು ಅದರಲ್ಲಿ ಸಿಹಿ ಅಂಶ ಒಂದು ಒಂದು ತಳಿಗಳಲ್ಲೂ 4 ತಳಿಗಳಲ್ಲೂ ವಿಭಿನ್ನವಾಗಿದೆ. ಇದ್ರ ಜೊತೆಗೆ ಈ ನಾವು ಯಾಕೆ ಇದನ್ನು ಸಂರಕ್ಷಣೆ ಮಾಡಬೇಕು?
ಈ ಗಿಳಿಗೆ ಸಹ ನಮ್ಮಲ್ಲಿ ಮಾನ್ಯತೆ ಸಿಕ್ತು ಅಂತ ಖುಷಿ.
ಶ್ರೀಯುತ ದೇವರಾಜ್ ಅವರು ವರ್ಕೋಡು ಅವರು ದಯವಿಟ್ಟು.